ಟಾರ್ಚ್ ಇದೆಯಾ? ಒಂದು ಟಾರ್ಚ್. ನಡಿ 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 ಬಂದ. ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ಒಂದು ಜ್ಯೂಸ್ ಅಂಗಡಿಲಿ ಒಂದು ಮುದ್ದಾದ ಕೇರೆ ಹಾವನ್ನ ರಕ್ಷಣೆ ಮಾಡ್ಕೊಂಡ್ ಬಂದಿದ್ದೀನಿ. ಈಗ ಅದನ್ನು ಕಾಡಿಗೆ ರಿಲೀಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಒಂದು ಎರಡು ಮಾತು ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಸ್ನೇಹಿತರೆ. ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮ ಅಂದರೆ ಬರೀ ಜಾತಿ ಅಲ್ಲ. ಧರ್ಮ ಅಂದರೆ ಏನು ಅಂದರೆ ನಮ್ಮ ಸಂಸ್ಕೃತಿನ ಉಳಿಸ್ಬೇಕಾಗಿರೋದು ನಮ್ಮ ಧರ್ಮ, ಒಳ್ಳೆ ಕೆಲಸಗಳನ್ನ ಮಾಡಬೇಕಾಗಿರೋದು ನಮ್ಮ ಧರ್ಮ, ಮತ್ತಿನ್ನೊಂದು ಪರಿಸರ ಪ್ರಾಣಿ ಪಕ್ಷಿಗಳನ್ನ ಮುಖ್ಯವಾಗಿ ರಕ್ಷಣೆ ಮಾಡಬೇಕಾಗಿರೋದು ನಮ್ಮ ಧರ್ಮ. ಇದನ್ನು ನಾನು ಧರ್ಮ ಅಂದ್ಕೊಂಡಿದ್ದೀನಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಸುಮಾರು ಇಪ್ಪತ್ತೊಂದು ವರ್ಷದಿಂದ ಕಷ್ಟಪಟ್ಟು ಎಲ್ಲ ರೀತಿ ಸಮಾಜಮುಖಿ ಕೆಲಸ ಮಾಡ್ತಾ ಬರ್ತಿದ್ದೀವಿ. ಸಹಸ್ರಾರು ಪ್ರಾಣಿಗಳನ್ನ ರಕ್ಷಣೆ ಮಾಡ್ತಾ ಬರ್ತಿದ್ದೀನಿ. ತಿರ್ಗಾ ಉಚಿತವಾಗಿ ಹದಿನೈದು ಸಾವಿರಕ್ಕಿಂತ ಹೆಚ್ಚು ಎಲ್ಲ ಬಗೆಯ ಹಾವು ಹಾವುಗಳನ್ನ ಉಚಿತವಾಗಿ ರಕ್ಷಣೆ ಮಾಡ್ತಾ ಬರ್ತಿದ್ದೀನಿ. ಇದೆಲ್ಲವನ್ನು ನಮ್ಮ ಸ್ವಂತ ದುಡಿಮೆಯಲ್ಲಿ ಮಾಡ್ತಾ ಬರ್ತಿದ್ದೀನಿ. ನಾನು ಮುಖ್ಯವಾಗಿ ನಾನೆಲ್ಲ ಎಮ್ಗೆಪುರ ವಾರ್ಡ್ಗೆ ಸಂಬಂಧಪಟ್ಟ ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ನೋಡಿ, ಆಲ್ಮೋಸ್ಟ್ ನಾನು ನಮ್ಮ ಎಮ್ಗೆಪುರ ವಾರ್ಡ್ಗೆ ಸಂಬಂಧಪಟ್ಟಂಗೆ ಮತ್ತು ಇನ್ನಿತರ ನಮ್ಮ ಬೆಂಗಳೂರಲ್ಲಿ ಬೇರೆ ಬೇರೆ ಊರುಗಳಿಗೆ ಇರುವಂಥ ಜಾಗದಲ್ಲಿ ನಮ್ಮ ತಲಘಟ್ಟಪುರ ಇರ್ಬೋದು, ಗಾಣಗಿರಪಾಳ್ಯ ಇರ್ಬೋದು, ಚಿಕ್ಕೇಗೌಡನಪಾಳ್ಯ ಇರ್ಬೋದು, ವಾಜರಳ್ಳಿ ಇರ್ಬೋದು, ಬಾಲಾಜಿ ಲೇಔಟ್ ಇರ್ಬೋದು, ರಘುನಹಳ್ಳಿ ಇರ್ಬೋದು, ನಾಗೇಗೌಡನಪಾಳ್ಯ ಇರ್ಬೋದು, ಗಾಣಕಲ್ ಇರ್ಬೋದು. ಇದು ಬಿಟ್ಟು ಹೊರತಾಗಿ ನಮ್ಮ ಕನಕಪುರ ಮುಖ್ಯ ರಸ್ತೆ, ಒಡೇರಳ್ಳಿ, ಸೋಮನಹಳ್ಳಿ, ಪಟ್ರೆಡ್ಡಿಪಾಳ್ಯ, ಕಗ್ಗಲಿಪುರ, ಮತ್ತು ಕಾಲೋನಿ, ಬೋಳಾರೆ, ಮತ್ತು ನಮ್ಮ ಬ್ಯಾಂಗ್ಳೂರು ಸಿಟಿಯಲ್ಲಿ ಬನಶಂಕರಿ ಬಸ್ ಡಿಪೋ, ತಿರ್ಗಾ ಕುಮಾರಸ್ವಾಮಿ ಲೇಔಟು, ಇಸ್ರೋ ಲೇಔಟು, ಈ ಕಡೆ ಎಲ್ಲ ಭಾಗದಲ್ಲಿ ಎಲ್ಲೇ ಹಾವುಗಳು ಬಂದರು ನನಗೆ ಕರೀತಾರೆ, ಸರ್ ಈ ಥರ ಹಾವು ಬಂದಿದೆ ರಕ್ಷಣೆ ಮಾಡಿ ಅಂತ. ಹೋಗಿ ಉಚಿತವಾಗಿ ರಕ್ಷಣೆ ಮಾಡ್ತಾ ಬರ್ತಿದ್ದೀನಿ ಬಂಧುಗಳೇ. ಮತ್ತು ಬಿ ವಿ ಎಂ ಪಿ ಚುನಾವಣೆ ಯಾವಾಗಾಗುತ್ತೋ ಗೊತ್ತಿಲ್ಲ. ಒಟ್ಟಲ್ಲಿ hundred percent B B M P ಚುನಾವಣೆ ಆಗುತ್ತೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ. ಎಮ್ಗೆಪುರ ವಾರ್ಡ್ಗೆ ನಾನು ಮತ್ತು ಶ್ರೀಮತಿ ಹಂಸಾ ರವಿಕುಮಾರ್ ಅವರು ಕೂಡ ಆಕಾಂಕ್ಷಿಗಳಾಗಿದ್ದೀವಿ. ದಯವಿಟ್ಟು ನಾವು ಮಾಡ್ತಾರೋ ಎಲ್ಲ ಕೆಲಸಗಳನ್ನ ಗುರುತಿಸಿ ನಮಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ಹತ್ರದಲ್ಲೇ ಚುನಾವಣೆ ಆಗುತ್ತೆ. ಮತ್ತು ನಾನು ಕೂಡ ನಮ್ಮ ಬಿ ಜೆ ಪಿ ಪಕ್ಷದ ಕಾರ್ಯಕರ್ತ, ಇಪ್ಪತ್ತೊಂದು ವರ್ಷದಿಂದ ಬಿ ಜೆ ಪಿ ಪಕ್ಷದ ಪರವಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ಹಲವಾರು ಮಾಧ್ಯಮದಲ್ಲಿ ನಾನು ನಮ್ಮ ಬಿ ಜೆ ಪಿ ಪಕ್ಷದ ಬಗ್ಗೆ, ಮೋದಿಜಿಯವ್ರು ಮಾಡ್ತಾ ಇರೋ ಕೆಲಸಗಳ ಬಗ್ಗೆ, ನಮ್ಮ ಬಿ ಜೆ ಪಿ ಸಂಘಟನೆಗಳು ಏನೆಲ್ಲ ನಡೀತಾ ಮಾಡ್ತಾ ಇದೆ ಕೆಲಸ, ನಮ್ಮ ಆರ್ ಎಸ್ ಎಸ್ ಅವರು ಏನೆಲ್ಲ ಕೆಲಸಗಳು ಮಾಡ್ತಾರೆ, ಪ್ರತಿಯೊಂದು ಬಗ್ಗೆನೂ ನಾನು ಹೇಳ್ತಾ ಬರ್ತಿದ್ದೀನಿ. ಇನ್ನೊಂದು, ನಾವು ಮಾಡ್ತಾ ಇರೋ ಎಲ್ಲ ಕೆಲಸಗಳನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ದಯವಿಟ್ಟು ನಾವು ಮಾಡ್ತಾ ಇರೋ ಎಲ್ಲ ಕೆಲಸಗಳನ್ನ ಗುರುತಿಸಿ ಎಮ್ ಗೆ ಪುರ ವಾರ್ಡ್ಗೆ ನಮ್ಮ ಬಿ ಜೆ ಪಿ ಪಕ್ಷದಿಂದ ನಮ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನನ್ನೆಲ್ಲ ಬಿ ಜೆ ಪಿಯ ಹಿರಿಯ ನಾಯಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಯಾಕೆಂದರೆ ಎತ್ತೋರು ಕೂಡ ಮೋಸ ಮಾಡಿಬಿಡ್ತಾರೆ ಬಂಧುಗಳು ಈ ಕಾಲದಲ್ಲಿ. ನಾನು ಹಲವಾರು ಮಾಧ್ಯಮದಲ್ಲಿ ಹೇಳಿದ್ದೀನಿ, ನಾನು ಸುಮಾರು ಸತಿ ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮಾಧ್ಯಮದಲ್ಲೆಲ್ಲ ನಾನು ನಮ್ಮ ಎಮ್ ಗೆ ಪುರ ವಾರ್ಡ್ ಸಂಬಂಧಪಟ್ಟಂಗೆ ಎಷ್ಟು ಜನಗಳಿದ್ದಾರೆ ಅವ್ರೆಲ್ಲರಲ್ಲೂ ನಾನು ಮನವಿ ಮಾಡೋದೇನೆಂದರೆ, ನಾವು ಮಾಡ್ತಾ ಇರೋ ಕೆಲಸಕ್ಕೆ ದಯವಿಟ್ಟು ಒಂದು ಅವಕಾಶ ಮಾಡಿಕೊಡ್ತಾರೆ ಅಂತ ನಾನು ನಂಬಿಕೆ ಇಟ್ಕೊಂಡಿದ್ದೀನಿ. ನೋಡಿ ಬಂಧುಗಳೇ, ಈ ಕಾಲದಲ್ಲಿ ಎತ್ತೋರನ್ನೇ ನಂಬಕ್ಕಾಗ್ತಾ ಇಲ್ಲ. ತಂದೆ ತಾಯಿಯಿಂದಾನೇ ವಂಚಿತನಾಗಿರೋ ನಾನು, ಮುಖ್ಯವಾಗಿ ಸಹೋದರ, ಇದೆಲ್ಲ ನನ್ನ ಏನೇನು ನನಗೆಲ್ಲ ಮೋಸ ಆಗಿದೆ, ಇದಕ್ಕೆಲ್ಲ ಕಾರಣ ನನ್ನ ತಮ್ಮ ಯತೀಶ್ ಕುಮಾರ್. ಅವನಿಂದ ತಂದೆ ತಾಯಿ ಅವನ ಮಾತು ಕೇಳಿಕೊಂಡು ನನಗೆ ಮೋಸ ಮಾಡ್ತಾ ಇದ್ದಾರೆ ಮಾಡಲಿ, ಅದೆಷ್ಟು ದಿವಸ ಅವರು ಮಜಾ ಮಾಡ್ತಾರೆ ಮಾಡಲಿ. ಯಾಕೆ ಅಂದರೆ ನಾನು ಇಪ್ಪತ್ತೊಂದು ವರ್ಷದಿಂದ ಸ್ವಂತ ದುಡಿಮೆಯಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ಪರಿಸರ ಪ್ರಾಣಿ ಪಕ್ಷಿನ ರಕ್ಷಣೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದು ಇಷ್ಟೆಲ್ಲ ಕೆಲಸ ಮಾಡೋದಕ್ಕೆ ಕಾರಣ ಶ್ರೀಮತಿ ಹಂಸ ರವಿಕುಮಾರ್ ಅವರು. ಅವ್ರು ಯಾವತ್ತೂ ನನಗೆ ಹಾವನ್ನ ನೀನು ಹಿಡಿ ಅಂತ ಹೇಳಿಲ್ಲ. ಇದೊಂದು ನಾನು ಸ್ವಂತವಾಗಿ ಒಂದು ಒಂದು ಒಳ್ಳೆ ಕೆಲಸ ಮಾಡಬೇಕು, ಏನಾದರೂ ಒಂದು ಭೂಮಿಯಲ್ಲಿ ಹುಟ್ಟಿದ್ನ ಸಾಧನೆ ಮಾಡಬೇಕು ಅನ್ನೋದಕ್ಕೋಸ್ಕರ ಎಷ್ಟೇ ರಿಸ್ಕ್ ಆದರೂ ಕೆಲಸ ಮಾಡ್ತಾ ಇದ್ದೀನಿ. ಕೆಲವರೆಲ್ಲ ಹೇಳ್ತಾರೆ, ಮತ್ತು ಸ್ನೇಹಿತರು ಕೂಡ, ರವಿ ತುಂಬ ರಿಸ್ಕ್ ತಗೋತಾ ಇದೆಯಾ ಅಂತ. ಅಂದ ರಿಸ್ಕ್ ತಗೊಳ್ತಾ ಇದ್ರೆ ಯಾವುದೂ ಏನೂ ಸಾಧನೆ ಮಾಡೋಕ್ಕಾಗಲ್ಲ, ರಿಸ್ಕ್ ತಗೊಳ್ಳೇಬೇಕು. ನಾನು ರಿಸ್ಕ್ ತಗೊಂಡು ಕೆಲಸ ಮಾಡ್ತಾ ಇದ್ದೀನಿ, ಅದರಿಂದ ನನಗೇನಾಗುತ್ತೋ ನನಗೆ ಗೊತ್ತಿಲ್ಲ. ಒಟ್ಟಲ್ಲಿ ನಾಲ್ಕಾರು ಜನಕ್ಕೆ ಒಳ್ಳೇದಾಗಬೇಕು, ಪರಿಸರ ಪ್ರಾಣಿ ಪಕ್ಷಿಗಳ ರಕ್ಷಣೆ ಆಗಬೇಕು, ಇದು ನನ್ನ ಮೂಲ ಉದ್ದೇಶ. ಮುಖ್ಯವಾಗಿ ನಾವು ಎಮ್ ಗೆ ಪುರ ವಾರ್ಡಲ್ಲಿರೋ ಯಾರೂ ನನಗೆ ಮೋಸ ಮಾಡಲ್ಲ ಅಂತ ನಂಬಿದ್ದೀನಿ. ಯಾಕೆ ಅಂದರೆ ನಾವು ಮಾಡ್ತಾ ಇರೋ ಕೆಲಸಗಳೆಲ್ಲ ಅವ್ರ ಮನಸ್ಸಲ್ಲಿದೆ, ಎಲ್ಲರೂ ನೋಡಿದ್ದಾರೆ, ಅವ್ರು ನನಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಮುಂದೆ ಬರ್ತಕ್ಕಂಥ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ನನಗೆ ಆಶೀರ್ವಾದ ಮಾಡ್ತಾರೆ, ಪ್ರೋತ್ಸಾಹ ಮಾಡ್ತಾರೆ ಅಂತ ನಂಬಿದ್ದೀನಿ. ನಮ್ಮ ತಲಗಟ್ಪುರದಲ್ಲಿ ನನ್ನ ರಿಲೇಷನ್ಸ್ ಇದ್ದಾರಲ್ಲ, ಯಾರೂ ಕಷ್ಟಕ್ಕಾಗಿಲ್ಲ ಬಂಧುಗಳೇ. ನಾನು ಎಷ್ಟೇ ಕಷ್ಟ ತೋಡ್ಕೊಂಡ್ರು ಬರೀ ಹಿಂಗೆ ಗಲಾಟೆ ಮಾಡು ಗಲಾಟೆ ಮಾಡು ಅಂತ ಹೇಳ್ಕೊಡ್ತಾರೆ ಹೊರತು, ಇಲ್ಲ ಹಿಂಗೆ ತೊಂದರೆಲಿದ್ಯಾ ಕಣೋ ನಿನಗೆ ಒಂದು ಸಹಾಯ ಮಾಡ್ತೀನಿ ಅಂತ ಯಾರೂ ಬಂದಿಲ್ಲ. ಆ ಥರದಲ್ಲಿ ನನಗೆ ಸಹಾಯ ಮಾಡಿರೋದು. ನಾನು ಎಲ್ಲೆಲ್ಲಿ ಕೆಲವು ಕಡೆ ಹಾವುಗಳನ್ನ ರಕ್ಷಣೆ ಮಾಡಿದ್ದೀನಿ, ತಿರ್ಗಾ ಇನ್ನೊಂದು ಕೆಲವು ಕಡೆ ಎಲ್ಲೆಲ್ಲ ಹೋಗಿ ಬಂತಂದ್ರೆ ಅವರೆಲ್ಲ ಆತ್ಮೀಯವಾಗಿ ಸ್ನೇಹಿತರ ನಂಗೆ ಸಹಾಯ ಮಾಡಿದ್ದಾರೆ. ಸ್ವಂತದವ್ರು ಒಂದೇ ಒಂದು ಪೈಸಾ ಕೂಡ ಸಹಾಯ ಮಾಡಿಲ್ಲ ಬಂಧುಗಳೇ. ಉಚಿತವಾಗಿ ಇಷ್ಟೆಲ್ಲ ಕೆಲಸ ಮಾಡ್ತಿದ್ದೀನಿ. ನನ್ನ ಜೊತೆ ಓದೋರು ಇರ್ಬೋದು, ನನ್ನ ಸ್ನೇಹಿತರು ಇರ್ಬೋದು, ನಂಗೆ ಸಪೋರ್ಟ್ ಮಾಡಿದ್ದಾರೆ. ಅವ್ರು ಯಾವಾಗಲೂ ನಾನು ಚಿರಋಣಿ ಆಗಿರ್ತೀನಿ. ನಾನು ಮಾಡ್ತಾ ಇರೋ ಕೆಲಸನೆಲ್ಲ ಗುರುತಿಸಿ ನಮ್ಮ ಬಿ ಜೆ ಪಿ ಪಕ್ಷದವರು ದಯವಿಟ್ಟು ನಂಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್. ಬಾರ ಬಂಗಾರಿ, ಬಾ. ಹಾಂ ನಡಿಯಪ್ಪ ಪುಟ್ಟ. ಹಾಂ ನಡಿ ನಡಿ ಬಂಗಾರಿ, ನಡಿ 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 ನಡಿ. ಜೈ ಆಂಜನೇಯ.
ಟಾರ್ಚ್ ಇದೆಯಾ? ಒಂದು ಟಾರ್ಚ್. ಜಯ ಆಂಜನೇಯ. ಏನು ಬೇಜಾರು.
ಅದು ಯು ಪಿ ಎಸ್ ಹಿಂದೆ ಐತೆ ಸರ್, ಯು ಪಿ ಎಸ್ ಹಿಂದೆ.
ಹ್ಮ್ ಯು ಪಿ ಎಸ್ ಹಿಂದೆ ಆಯ್ತಾ?
ಹಾಂ, ದಪ್ಪ ಇದೆ.
ಏ ತಮ್ಮ, ಕರೆಂಟ್ ಏನು ಹೊಡೆಯಲ್ಲನಾ? ಬಾ, ಐಟಮ್ ಎತ್ಕೊಂಡು ಚೂರು. ಜೈ ಆಂಜನೇಯ. ತಗೋ, ಕೊಡ್ತೀನಿ ತಗೋ.
ಹಾಂ,
ನೀವೆಲ್ಲ ಇದೆಲ್ಲ ಮಾಡ್ತಾ ಇದ್ರ ಮೇಲೆಲ್ಲ ಅರ್ದಿಲ್ಲ ಅಲ್ವಾ?
ಏನಿಲ್ಲ, ಈಗ ಕೆಳಗಡೆ ಹೋಯ್ತು ಅಷ್ಟೇ ಅದು.
ಹಾ, ಹೊಟ್ಟೆಪಾಡು ಕಷ್ಟ ಪಡ್ತಾ ಇರ್ತೀರಾ, ನೋಡ್ಕೊಂಡೆ ಅಲ್ವಾ?
ಹಾಂ
ಹಾ, ಜೈ ಆಂಜನೇಯ.
ಇದು ಎತ್ಕೊಂಡು ಮೇಲಕ್ಕೆ.
ಮಲಚಣ
ತಗೊಳಪ್ಪ.
ಅಲ್ಲಿ ಜಾರಿ. ಇಲ್ಲೇ ಮಾಡ್ತಾ ಇತ್ತು ಮೇಲೆ ಅಣ್ಣ.
ಎರಡು ನಿಮಿಷ.
ಹೊರಗಡೆ ಹೋಗಕ್ ತೂತಿಲ್ವೇನಾ ತಮ್ಮ?
ಇಲ್ಲ ಅಣ್ಣ, ಅಲ್ಲಿ ಒಳಗಡೆ ಇಲ್ಲ.
ಹಾ, ಟಾರ್ಚ್ ಹಾಕು. ಕಾಣಿಸ್ತಾ ಇದೆಯಾ? ಮನೆ ಎಲ್ಲ ಆಫ್ ಆಗಿದೆ ಅಲ್ವೇನಪ್ಪ?
ಹಾಂ, ಡೆಡ್ ಅದು
ಓಕೆ. ಯಾಕೆ ಅಂದ್ರೆ ಸರ್ಕ್ಯೂಟ್ಗಳು ನಾವ್ ಅನ್ಕೊಂಡಂಗಲ್ಲ. ನಿನ್ ಬ್ಯಾಟ್ರಿ ಕೊಡು ಒಂಚೂರು, ಫೋನ್ ಟಾರ್ಚ್ ಕೊಡು.
ನಡಿಯಲ್ಲ, ಹೋಗ ಮನೆಗೆ. ಹಿಡ್ಕೊಂಡು ಚಡ್ಡಿಯೊಳಗೆ
ಸರ್.
ಇಲ್ಲೆಲ್ಲೂ ಇಲ್ಲ. ಇಲ್ಲೇನಾದ್ರು ಆಯ್ತಾ? ಜಯ ಆಂಜನೇಯ, ಅಲ್ಲೂ ಇಲ್ಲ. ಓ, ಬರೋ ಬಂಗಾರಿ,
ಇದೆಯಾ ಸರ್?
ಬಮ್ಮ.
ಅವನು ಇಲ್ಲಿ ಹಿಡಿಯಕ್ಕೆ ಅಲ್ಲಿ ಬಂದ್ರೆ ಇಲ್ಲಿ ಹಿಡಿತಾನಂತೆ, ಕ್ಯಾಚ್ ಹಾಕ್ಬೇಕಂತ.
ಮೊಬೈಲ್ ಹಿಡ್ಕೊಳ್ಳ.
ಟಾರ್ಚ್ ಬೇಕು ಒಂದು ಸ್ವಲ್ಪ.
ಬೇಕಾ? ಇದೆ, ಅಲ್ಲೇ ಇದೆ.
ನಡಿ ಮಗನೇ ಒಳಗೆ.
ಹಾಂ
ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ, ಅವ್ರ ಮಗ ಮಾಡ್ತಿದ್ದಾರೆ, ಬರ್ತಾರೆ. ಏ ಹಾವು ಹಿಡಿತಾ ಇದ್ದಾರೆ.
ಏ, ಒಂಚೂರು ಟಾರ್ಚ್ ಹಾಕ್ತೀಯನಾ?
ಅಣ್ಣ, ಹಾಂ, ಟಾರ್ಚ್ ಆನಲ್ಲಿ.
ಟಾರ್ಚ್ ಹಾಕ್ತೀಯ ಇಲ್ಲಿ? ಅಲ್ಲ, ಇಲ್ಲಿ ಹಾಕ್ತೀಯಾ?
ಹಾಂ,
ಬಾ, ಇಲ್ಲಿ ಹಾಕ್.
ಹ್ಞೂ, ಅಲ್ಲೇ ಐತಂತೆ.
ಇಲ್ಲ ಐತೆ, ಕೂತೈತೆ. ಇಲ್ಲಿ ನಿಂತಿದ್ರು ಅವರು, ನಾನು ಇಬ್ರು ನೋಡಿದಷ್ಟೇ ಟಕ್ಕಂತ ಒಳಗಡೆ ಹೋದೆ.
ಏ ಏ ನಡಿಯ ಕಡೆ. ಏಯ್ ಸರಿ ಬರ.
ನಡಿ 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 ಬಂಗಾರಿ.
ಯಾಕೇನಂತ ಬಿಟ್ಕೊತೀಯಾ?
ಆ
ನಾವೇ ನಾವಿಟ್ಕೊಂಡು ಸಾಕ್ತೀವಿ ನಮ್ಮ ಹತ್ರ.
ಹ್ಞೂ
ಇಷ್ಟ.
ಅಲ್ಲಿ ಫಸ್ಟ್ ಹಿಡಿಯಕ್ಕೆ ಹೋದಾಗನೇ ಟಕ್ ಅಂತ.
ಏನಾಗೋಣ?
ಜಾತ್ರಾ ಹೋದು ಯಾರ್ಯಾವ ಜೊತೆ.
ಕ್ಯಾರ ಬೇಡ, ಬರ್ತೀನಿ.
ಆನೆ ಆನೆ.
ಏಯ್, ಇನ್ನ ಜ್ಯೂಸ್ ಕುಡಿಯೋ ಟೈಮ್ ಬೇಕು ಅಂತ ಬಂದು ನಾನೇ ಕುಡಿತೀನಿ, ಯಾಕೆ ತಲೆ ಕೆಡಿಸ್ಕೊತೀಯ? ಇವಾಗ ಆಯ್ತು, ಊಟ ಎಲ್ಲ ಆಯ್ತು, ಇವಾಗ ಊಟ ಮಾಡಿ ಕುತ್ಕೊಂಡಿದ್ದೆ. ಆಯ್ತಾ, ಬರ್ಲಾ? ಓಕೆ. ಎಲ್ಲಿ ಕಂಡ್ರು ಕರೀರಪ್ಪ, ನಾನು ಫೋನ್ ಮಾಡ್ದೆ ಇಮಿಡಿಯೇಟ್. ಓಕೆ,
ಸರಿ ಅಣ್ಣ, ಆಯ್ತು.
ನಾನು ಮಾಡ್ತಾ ಇರೋ ಕೆಲಸನೆಲ್ಲ ಗುರುತಿಸಿ ನಮ್ಮ ಬಿ ಜೆ ಪಿ ಪಕ್ಷದವರು ದಯವಿಟ್ಟು ನಂಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್. ಬಾರ ಬಂಗಾರಿ, ಬಾ. ಹಾಂ ನಡಿಯಪ್ಪ ಪುಟ್ಟ. ಹಾಂ ನಡೀಲಿ ಬಂಗಾರಿ, ನಡಿ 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 ನಡಿ. ಜೈ ಆಂಜನೇಯ. ಅಲ್ಲೆಲ್ಲೆಲ್ಲೆಲ್ಲ ಬಂಗಾರಿ, ಹಾಂ ಏನು ಫಾಸ್ಟಾಗಿ ಹೋಗ್ತಾನೆ ನೋಡಿ. ಇಲ್ಲ ಇಲ್ಲ ಓಡ್ತಾನೆ, ಅವ್ನಿಗೆ ಅವನಿಗೆ ಇಷ್ಟ ಜಾಗ ಜಾಗದಲ್ಲಿ ಅವ್ನು ಹೋಗ್ತಾನೆ.